ಮಾಡಕತ್ತೀವಿ. ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ, ರಾಜ್ಯಾಧ್ಯಕ್ಷ ಕಸೋದ್ರ ಸಲುವಾಗಿ ಹೋರಾಟ ಅಲ್ಲ, ಮುಖ್ಯಮಂತ್ರಿ ಆಗೋದ್ರ ಸಲುವಾಗಿ ಹೋರಾಟ ಅಲ್ಲ, ರೈತರ ಸಲುವಾಗಿ, ಮಠ ಮಂದಿರ ಸಲುವಾಗಿ, ಜನರ ಸಲುವಾಗಿ, ದೇಶಕ್ಕಾಗಿ ನರೇಂದ್ರ ಮೋದಿ ಅವರು ಹೇಳ್ಯಾರ ವಕ್ಫ್ ಸಂವಿಧಾನದಲ್ಲೆಲ್ಲ ತೆಗೆದು ಹಾಕ್ತೀವಿ ಅಂದ್ರ ಅದಕ್ಕೆ ಜನಾದೇಶನ ಬೇಕಾಗಿದೆ, ಜನಜಾಗೃತಿ ಬೇಕಾಗಿದೆ. ಜನರಿಗೆ ಇನ್ನೂ ಕಲ್ಪನಾ ಇಲ್ಲ ಈ ವಕ್ಫ್ ಅನ್ನುವಂಥದ್ದು ಎಷ್ಟು ಕೆಟ್ಟ ಮತ್ತು ಎಷ್ಟು ಕಾನೂನು ಐತೆ ಅನ್ನೋದು. ಪಾಪ ಮುಗ್ಧ ರೈತರಿಗೆ ಗೊತ್ತಿಲ್ಲ, ಮುಗ್ಧ ಮಠಾಧೀಶರಿಗೆ ಗೊತ್ತಿಲ್ಲ. ಎಷ್ಟೋ ಮಠಾಧೀಶರಿಗೆ ತಮ್ಮ ಮಠಕ್ಕೆ ಉತ್ತಾರಿ ತಕೊಂಡಿಲ್ಲ ಅವ್ರು. ಈಗ ಹೋಗಿ ತೆಗಿಲಕತ್ತಾರ ವಕ್ಫ್ ಆಗ್ಯಾವ ನಮ್ಮ ಬಿಜಾಪುರ್ನಾಗ. ಅದಕ್ಕ ಜನಜಾಗೃತಿ ಮಾಡ್ಲಕತ್ತೀವಿ ಹೊರತು ಯಾವುದೇ ರಾಜಕೀಯ ಲಾಭಕ್ಕಾಗಿ ಅಲ್ಲ, ಯಾವುದೋ ಕುಟುಂಬವನ್ನ ಮುಗಿಸ್ಲಿಕ್ಕೆ ನಾವು ಮಾಡ್ತಾ ಇಲ್ಲ.
ಸ್ವಹಿತಾಸಕ್ತಿಗಾಗಿ ಮಾಡ್ತಾ ಇದ್ದೀರಿ ಅಂತ ಯಡಿಯೂರಪ್ಪರು ಹೇಳಿದ್ದಾರೆ.
ಸದನದ ಬಳಿಕ ನಿಮ್ಮ ವಿರುದ್ಧ
ಸ್ವಹಿತಾಸಕ್ತಿಗಾಗಿ ಮಾಡ್ತಾ ಇದ್ದಾರೆ ಹೋರಾಟ ಅಂತ ಯಡಿಯೂರಪ್ಪ.
ಮತ್ತೆ ಯಡಿಯೂರಪ್ಪರು ಸ್ವಯಂ ಶಕ್ತಿಗೆ ಮಾಡಿದ್ರಲ್ರಿ ಅವ್ರ ಮಗನ ಮುಖ್ಯಮಂತ್ರಿ ಮಾಡ್ಬೇಕಂತ. ಹೌದಿಲ್ಲ?
ಅಲ್ಲ ಸರ್, ಈ ಹೋರಾಟನಾಗ ಯಾರಿಗೂ ಹೋಗ್ಬಾರ್ದು ಅಂತ ಇದು ಮಾಡಿದ್ರೆ ಹಂಗಾಗಿ.
ಹೋಗಾಗ ನೋಡಿ ಜನ ಕೂಡ ಇದೋರೇ ಬರ್ರಿ, ಏನೋ ಯಾರು ಬಂದೆಲ್ಲ ಬಂದೆಲ್ಲ ಕೇಳಿ ಬರ್ರಿ. ನೀವು ನೀವು ಹೇಳಿದ್ರು ಅವರೆಲ್ಲ ಸೋಷಿಯಲ್ ಮೀಡಿಯಾದಾಗ ಹಾಕಿಬಿಟ್ಟಿರ್ತಾರೆ.
ಸರ್, ಈಗ ಸದನ ಸದನದ ಬಳಿಕ ತಮ್ಮ ವಿರುದ್ಧ ಏನಂದ್ರೆ ಹೈಕಮಾಂಡ್ ದೂರ್ ಕೊಡಕ್ಕೆ ವಿಜೇಂದ್ರ ಅವರು ಪ್ಲಾನ್ ಮಾಡಿದ್ದಾರೆ.
ಈಗ ನಾಲ್ಕು ವರ್ಷದಿಂದ ದೂರ ಕೊಟ್ಟು ಕೊಟ್ಟು ಒಂದು ರೂಮ್ ತುಂಬೈತ್ರಿ ದಿಲ್ಲಿ ಒಳಗೆ. ಇದು ಇವೆಲ್ಲ ನಾಲ್ಕು ರೂಮ್ ತುಂಬ ನಾಲ್ಕು ಯತ್ನಾಳ್ ಉಚ್ಚಾಟನೆ ಮಾಡ್ರಿ, ಸಿಕ್ಕರ ನೀವು ಸಿವಿಯರ್ ಹಂಗೆ ಹೊಡಿತೀರಿ. ಇನ್ ಇನ್ನೆರಡು ವಾರದಲ್ಲಿ ಯತ್ನಾಳ್ ಉಚ್ಚಾಟನೆ ಗ್ಯಾರಂಟಿ. ಎಷ್ಟು ದಿವಸಕ್ಕೆ ಹೇಳಕತ್ತೀರಿ? ನಾಲ್ಕು ವರ್ಷದಿಂದ ಹೇಳಕತ್ತೀರಪ್ಪ, ನಾನು ಉಚ್ಚಾಟನೆ ಆಗಿಲ್ಲ.
ಸರ್, ಈಗ ಉಪಚುನಾವಣೆ ಸರ್, ಉಪಚುನಾವಣೆಯ ಸೋಲನ್ನ ಎಲ್ಲರೂ ಹೊರಬೇಕಾಗ್ತದೆ ಅಂತ ಯಡಿಯೂರಪ್ಪರು ಹೇಳಿರೋದು. ನೀವು ಹೊರ್ತೀರಾ
ಹೌದೌದು, ಗೆದ್ರ ಅವ್ರು ಬರ್ಬೇಕು, ಸೋತ್ರ ನಾವು ಬರ್ಬೇಕು, ಕಾರ್ಯಕರ್ತರು ಬರ್ಬೇಕು. ಹೌದು, ಏನ್ ಅಡ್ಡಿಲ್ಲ. ಅನುಭವಿ ರಾಜಕಾರಣಿಗಳು ಹೇಳ್ತಾರ, ಅವ್ರಿಗೆ ಅಭಿನಂದನೆಗಳು.
ಅಲ್ಲ, ಹೋರಾಟ ನಿಮ್ ಪ್ರತ್ಯೇಕ ಹೋರಾಟ ಬಿಟ್ಟು ಪಕ್ಷದ ಒಳಗಡೆ ಬರಬೇಕು ಅಂತ ಹೇಳ್ತಿದ್ದಾರೆ.
ಪಕ್ಷದೊಳಗೆ ಇದೀವಿ ನಾವು. ನಾವು ಭಾರತ್ ಮಾತಾಕಿ ಜೈ ಐತೀವಿ, ಜೈ ನರೇಂದ್ರ ಮೋದಿ ಐತೀವಿ, ಅಟಲ್ ಬಿಹಾರಿ ವಾಜಪೇಯಿ ಜೈ ಐತೀವಿ.
ಅಲ್ಲ, ರಾಜ್ಯ
ಬಾ
sir?
ನಾಯಕರೇ ಇಲ್ಲ ಇದರಲ್ಲಿ, ರಾಜ್ಯ ರಾಜ್ಯಾಧ್ಯಕ್ಷ ಹಿಡ್ಕೊಂಡು ಯಾರು ಇಲ್ಲ ಅಂತ.
Last one sir.
ಈಗ ಎಲ್ಲರೂ ರಾಜ್ಯ ನಾಯಕರೇ ಇದೀವಿ ನಾವು.
Sir sir Yatnal ಅವರು ಸರ್
ರಾಜ್ಯ ನಾಯಕರ ಬಿಟ್ಟು ನಾ ನಾವೇನ ಗ್ರಾಮ ಪಂಚಾಯತ್ ನಾಯಕರದೇನು?
ಯತ್ನಾಳ್ ಅವರು ಕಲಬುರ್ಗಿ ಬಂದಾಗ ಕಲಬುರ್ಗಿ ಬಂದಾಗ ವೈಯಕ್ತಿಕ ಪರ್ಸನಲ್ ಕಾರ್ಯಕ್ರಮ ಇದ್ರು ಕೂಡ ನಿಮ್ ಪಕ್ಷದ ಮುಖಂಡರು ನೂರಾರು ಸಂಖ್ಯೆನಲ್ಲಿ ಇರ್ತಿದ್ರು. ಈಗ ಒಬ್ರು ಶಾಸಕರಿಲ್ಲ, ಮಾಜಿ ಶಾಸಕರಿಲ್ಲ, ಮುಖಂಡರಿಲ್ಲ, ರಾಜ್ಕುಮಾರ್ ಪಾಟೀಲ್ ಹೊರತುಪಡಿಸಿದ್ರೆ ಇದು ಏನ್ ಅನಿಸ್ತಾ ಇದೆ?
ನಮ್ಮ ರಾಜಕೀಯ ಪಾಟೀಲ್ ಬಂದಾರ, ಒಬ್ಬೊಬ್ಬರೇ ಬರ್ತಾರ, ಒಂದೊಂದ್ ದಿವ್ಸ ನೋಡ್ತೀರಿ ನೀವು. ನೀವೇ ಅಲ್ಲಿಂದ ಇದ್ದೀರಿ. ಏನ್ರಿ ಯತ್ನಾಳ್ ನಿಮ್ ಗುಂಪಿನ ಎಷ್ಟು ಜನ ಬಂದಾರ ಸರ, ಮುಂದೆ ಟಿಕೆಟ್ ಕೊಡೋದು ನಮ್ ಕೈಗೆ ಬರ್ತದ, ನೀವೇನ್ ವಿಚಾರ ಮಾಡ್ಬೇಕು.
ಸರ್, ಈಗ ಒಂದು ನಿಮ್ ನಿಮ್ಮ ಸರ್ಕಾರ ಇದ್ದ ಸರ್, ಈಗ
ಹೌದು, ನಾವ್ ಯಾಕೆ ಟಿಕೆಟ್, ನಾವು ಮುಖ್ಯಮಂತ್ರಿ ಆಗಲ್ಲ, ಯಾರು ಯೋಗ್ಯರಿಲ್ಲ. ನಮ್ಮ ನಮ್ಮ ವಿರುದ್ಧ ಯಾರ್ದಾರು ಭ್ರಷ್ಟಾಚಾರ ಆರೋಪ ಅದಾವನು? ಯಾರ್ದಾರು ಮನಿ ಮನುಷ್ಯರು ಇಲ್ಲ. ನಮ್ ಕೈ ನಮ್ಮ ಮ್ಯಾಗ ಯಾವ ಆರೋಪಗಳಿಲ್ಲ. ಅದಕ್ಕೆ ನಮ್ಮ ಮ್ಯಾಗ ಕೇಸುಗಳು ಬರೀ ಪೊಲೀಸರು ಕೇಸ್ ಹಾಕ್ಲಕತ್ತಾರ ನಮಗೆ. ಅವ್ರು ಧರ್ಮದ ಯಾರು ನಮ್ಮ ಪರಮೇಶ್ವರ್ ಅವ್ರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಯತ್ನಾಳು ನಾಲ್ಕು ಮಂದಿ ಏನ್ ಸಿಗ್ತಾರೆ ಕೇಸ್ ಹಾಕಂದ್ರೆ ಹಾಕ್ತಾರೆ. ಪಾಪ ಪೊಲೀಸರದ್ದು ತಪ್ಪಿಲ್ಲ.
ಅಲ್ಲ, ಟಿಕೆಟ್ ಕೊಡೋ ಅಧಿಕಾರ ಅಂತಿದ್ದೀರಿ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತಾ ಅಥವಾ ಏನಂತ?
ಏನ್ ಗೊತ್ತಿಲ್ರಪ್ಪ ನಿಮಗೆ ಗೊತ್ತು.
ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ ಸರ್, ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ.
ಹಾ, ಟಿಕೆಟ್ ಕೊಡೋ ಅಧಿಕಾರ ಯಾಕೆ ಕೊಡಬಾರ್ದು ನಮಗೆ? ನಿಂದಕ್ಕೂ ನಾವು ಟಿಕೆಟ್ ಕೊಡ್ತೀನಿ, ಬಹಳ ಮಂದಿಗೆ ಟಿಕೆಟ್ ಕೊಡ್ತೀನಿ.
ಅಲ್ಲ, ರಾಜ್ಯದಲ್ಲಿ ಹೇಳಿದ್ರ ರಾಷ್ಟ್ರದಲ್ಲಿ ಹೇಳ್ತಾ ಇದೀರಿ ಅಂತ.
ಈ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಮಾಡಿದ್ರೆ ನನಗೆ ಪಾತ್ರ, ಅವ್ರು ಮುಖ್ಯಮಂತ್ರಿ ಮಾಡಿದ್ರೆ ನಾ ಬಿಜೆಪಿ ಬರ್ತೀನಿ ಅಂದವ. ಅದಕ್ಕೆ ನಿಮ್ಗೆ ಹೇಳ್ತೀನಿ, ಪತ್ರಕರ್ತ ಬಂಧುಗಳೇ, ಸುಮ್ ಸುಮ್ಮನೆ ಆ ಕಾರ್ಯಕರ್ತರು ಡಿಶುಮ್ ಡಿಶುಮ್ ಮಾಡಿದ್ರೆ ಬಿದರ್ನಾಗೆ ಹೇಳಿರಲ್ಲ, ಅದನ್ನ ತೀವ್ರವಾಗಿ ಖಂಡಿಸ್ತೇನೆ. ಎಲ್ಲಾ ಕಡೆ ವ್ಯಾಪಕ ಸ್ವಾಗತ ಸಿಗ್ತದ. ಜೈಕಾರ ಹಾಕಿ ಪಟಾಕ್ಷಿ ಹಾಕಿ ನಮ್ಮ ಊರಲ್ಲಿ ಸ್ವಾಗತ ಮಾಡ್ಯಾರ. ಸುಮ್ ಸುಮ್ಮನೆ ಯಾಕೆ ಹೊಡಿಲಾಕತ್ತೀರಿ? ನಾವೇನ್ ತಪ್ಪು ಮಾಡೀವಿ? ನಾವು ಬಡವರ ಅದೀವಿ ಹೊಡಿಲಾಕತ್ತೀರಿ, ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಹೊಡಿಲಾಕತ್ತೀರಿ. ಇದೇನು ಎಲೆಕ್ಷನ್ ಇಲ್ಲ, ನಾವು ನಿಮಗೆ ಅಂಜುವುದಿಲ್ಲ.